ನಮಸ್ತೆ. ಗಣೇಶ್ ರಾವ್ ಸಾರು ತುಂಬಾ ಅದ್ಭುತವಾದ ಅಭಿನಯ ನೀಡಿದ್ದಾರೆ. ಪೌರಾಣಿಕ ಸಿನಿಮಾಗಳು ಬರೋದು ತುಂಬಾ ಕಡಿಮೆ. ಅಂತದ್ರಲ್ಲಿ ಪೌರಾಣಿಕ ಸಿನಿಮಾಕ್ಕೆ ಸಾಹಸಕ್ಕೆ ಕೈ ಹಾಕಿದಾರೆ ಅಂದ್ರೆ ಅವರಿಗೆ ತುಂಬಾ, ಅವ್ರು ತುಂಬಾ ಗ್ರೇಟು. ಅದ್ಭುತವಾಗಿ ಅಭಿನಯ ನೀಡಿದ್ದಾರೆ. ಕನ್ನಡ ಸಿನಿಮಾನ ಚಿತ್ರಮಂದಿರಲ್ಲೇ ಬಂದು ನೋಡಿ. ಕನ್ನಡ ಸಿನಿಮಾ ಸಕ್ಸಸ್ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. All the best.
Sir ಹೇಳಿ, ಸಿನಿಮಾ ಹೆಂಗಿತ್ತು?
ವೀಕ್ಷಕ ಅಭಿಮಾನಿಗಳಿಗೆ ನಮಸ್ಕಾರ. ತಾರಕೇಶ್ವರ ಸಿನಿಮಾ ನೋಡಿ ಹೊರಗೆ ಬರ್ತಾ ಇದ್ದೀನಿ. ಒಳ್ಳೆ ಜನ ಸೇರಿದ್ದಾರೆ. ಕುರುಕ್ಷೇತ್ರ ಆದ್ಮೇಲೆ ಬರ್ತಾ ಇರ್ತಕ್ಕಂಥ ಪೌರಾಣಿಕ ಚಿತ್ರ. ಗಣೇಶ್ ರಾವ್ ಅವರು ಬಹಳ ಕಷ್ಟಪಟ್ಟು ಈಶ್ವರ ಮತ್ತು ತಾರಕೇಶ್ವರ ಎರಡೂ ಪಾತ್ರಗಳನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪೌರಾಣಿಕ ಸಾಮಾಜಿಕ ಸಿನಿಮಾಗಳಿಗೆ ಗೆಲ್ಲದೆ ಇರೋ ಈ ಸಂದರ್ಭದಲ್ಲಿ ಪೌರಾಣಿಕ ಸಿನಿಮಾ ಮಾಡಿ ಗೆಲ್ಲಬೇಕು ಅನ್ನೋ ಆಸೆಯಿಂದ ಅವರು ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾನು ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ ಮಾಡೋದಿಷ್ಟೇ, ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾನ ಗೆಲ್ಸಿ ಅಂತ ವಿನಂತಿ ಮಾಡ್ಕೊಳ್ತೀವಿ. ಯಾಕೆ?
ನಮ್ಮ ಗಣೇಶ್ ರಾವ್ ಅವರು ಸೂಪರ್ ಹಿಟ್ ಮಾಡಿದ್ದಾರೆ ಸಿನಿಮಾ. ಇವತ್ತು ಕೂಡ ಅವರು ನೆನೆಸ್ಕೊಂತೀವಿ. ಯಾವಾಗಲೂ ಕೂಡ ಸೂಪರ್ ಹಿಟ್ ಸಿನಿಮಾ. ಅವ್ರ ಆಕ್ಷನ್ ಅಲ್ಲಿ ಬಹಳ ಚೆನ್ನಾಗಿದೆ.
Thank you sir. Madam ಹೇಳಿ, ಬನ್ನಿ. ಹೇಳಿ, ಹೇಗಿದೆ ಸಿನಿಮಾ?
ಫಿಲಂ ಚೆನ್ನಾಗಿದೆ. ಯಾವಾಗ ನೆಗೆಟಿವ್ ಪಾತ್ರದಲ್ಲಿ ನೋಡ್ತಿದ್ದೀವಿ ಗಣೇಶ್ ರಾವ್ನ, ಎರಡು ಪಾತ್ರದಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ನಿಮ್ಗೆ?
ಪೌರಾಣಿಕ ಕಥೆ ತುಂಬಾನೇ ಇಷ್ಟ ಆಯ್ತು. ಅಂದ್ರೆ ಈಗ ಎಲ್ಲ ಲಾಂಗು ಮಚ್ಚೋನ ಕಾಲದಲ್ಲಿ ಪೌರಾಣಿಕ ಕಥೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಇರ್ಬೋದು, ಇದೇ ತರ ಇದೆ ಸರ್. ತುಂಬಾ ಚೆನ್ನಾಗಿದೆ ಸರ್. ಎಲ್ಲೂ
ಈ ಥರ ಪಿಕ್ಚರ್ಗಳು ಇನ್ನೂ ಬೆಂಬಲಿಸಬೇಕು. ಈ ಥರ ಪಿಕ್ಚರ್ಗಳು ಇನ್ನೂ ಬರಬೇಕು ಸರ್. ತುಂಬ ಚೆನ್ನಾಗಿದೆ, ನೋಡ್ಬೋದು ಸರ್, ಚೆನ್ನಾಗಿದೆ. ಪೌರಾಣಿಕ ಹಿನ್ನೆಲೆ ಸೂಪರ್ ಆಗಿದೆ. ಆಕ್ಟಿಂಗ್ ವೈಸು ಗಣೇಶ್ ಅವರು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ.
ನಮಸ್ತೆ. ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಇದರಲ್ಲಿ ಗಣೇಶ್ ರಾವ್ ಕೇಸರ್ಕರ್ ಅವರು ವಿಭಿನ್ನ ವಿಭಿನ್ನವಾದ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಾಗಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗ್ಲಿ. ಇಡೀ ಇಡೀ ಕರ್ನಾಟಕ ಜನತೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂದ್ಬಿಟ್ಟು ಕೇಳ್ಕೊಂತೀನಿ. ಧನ್ಯವಾದಗಳು.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಗಣೇಶ್ ರಾವ್ ಸರ್ಗೆ ಇದು ಹೇಳ್ ಮಾಡಿಸಿದಂತ ಕ್ಯಾರೆಕ್ಟರ್. ಆಮೇಲೆ ಎಲ್ಲ ಪ್ರತಿಯೊಬ್ಬರದು ಕ್ಯಾರೆಕ್ಟರ್ ಎಲ್ಲ ಅದ್ಭುತವಾಗಿದೆ. ಸ್ಟೋರಿನೂ ಹಾಗೆ ಬರ್ತಿದ್ದಾರೆ. ತುಂಬಾ ವರ್ಷಗಳ ನಂತರ ಈ ತರ ಸಿನಿಮಾ ಮತ್ತೆ ಪೌರಾಣಿಕ ಸಿನಿಮಾ ಥಿಯೇಟರ್ ನೋಡ್ತಾ ಇದೀವಿ. ತುಂಬಾ ಖುಷಿ ಆಗುತ್ತೆ. ನಮ್ ಕನ್ನಡ ಇಂಡಸ್ಟ್ರಿ ಇಷ್ಟೊಂದು ಮುಂದಕ್ಕೆ ಹೋಗ್ತಾ ಇರೋದು ನಮ್ಗೆ ಹೆಮ್ಮೆಯ ವಿಚಾರ. ಆದಷ್ಟು ಎಲ್ಲರೂ ಬಂದು ಪ್ರೇಕ್ಷಕರು ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕು. ಸಿನಿಮಾನಿ ಕನ್ನಡ ಸಿನಿಮಾನ ಬೆಳೆಸ್ಬೇಕಂತ ವಿನಂತಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ಅದ್ಭುತವಾಗಿದೆ.
ನೋಡಿ, ನಮ್ಮ ಕನ್ನಡವನ್ನು ಬೆಳೆಸಿ. ನಮ್ಮ ಕನ್ನಡ ಫಿಲಮ್ ಚೆನ್ನಾಗಿದೆ. ತಾರಕ ಫಿಲಮ್ ಚೆನ್ನಾಗಿದೆ.
ಬಹಳ ಅದ್ಭುತವಾದಂತ ಫಿಲಮ್. ಗಣೇಶ್ ಅವರು ಮಾಡಿರುವಂತ ಒಳ್ಳೆ ನಟರು. ಹಳೆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಹೆಂಗಿತ್ತು, ಆ ಕಾಲದಲ್ಲಿ ಕೂಡ ಇದೇ ಇದೆ, ಈ ಕಾಲದಲ್ಲಿ ಕೂಡ ಇದೇ ಇದೆ ಅಂತ ಖುಷಿ ಆಯ್ತು. ಗಣೇಶ್ ಸರ್ 100% 100 ದಿನ ಓಡಬೇಕು, ಖುಷಿ ಆಗ್ಬೇಕು. ನಮ್ಮ ಕರ್ನಾಟಕ ಸೇನೆಯಿಂದ ಬಂದಿದ್ದೀವಿ. ಬಸವರಾಜನ ಪಡ್ಕೊಟ್ಟವರು ಬಂದಿದ್ದಾರೆ. ಜಯವಾಗಲಿ ನಮ್ಮ ಕರ್ನಾಟಕ ಸೇನೆ.
ಸರ್, ತಾರಕೇಶ್ವರ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಪಿಕ್ಚರ್ ನೋಡ್ತಾ ಇದ್ರೆ ನಮ್ಗೆ ಬಬ್ರುವಾಹನ ಪಿಕ್ಚರ್ ನೋಡಿದಾಗ ಜ್ಞಾಪಕ ಬರುತ್ತೆ. ಹುಣಸೂರು ಕೃಷ್ಣಮೂರ್ತಿ ಅವರು ಡೈರೆಕ್ಷನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನಮ್ಮ ಓಂಕಾರ ಅವರು ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಮತ್ತೆ ಗಣೇಶ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಈ ಚಿತ್ರ 100 ದಿನ ಓಡ್ಲಿ ಅಂತ ಹೇಳ್ಬಿಟ್ಟು, ಓಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಆಶಯ ಇದೆ. ಕನ್ನಡ ಚಿತ್ರಮಂದಿರದಲ್ಲೇ ಬಂದು ಎಲ್ಲಾ ಪ್ರೇಕ್ಷಕರು ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳು ಎಲ್ಲರೂ ಕೇಳ್ಕೊಂತೀನಿ. ಜೈ ಕರ್ನಾಟಕ, ಜೈ.
Hi, this is Suha. I just now saw the movie Tarakeshwara. It is very good. It is so great that we are getting mythological movies in this era. So the movie is very good. The graphics are very good. Great acting and the great storyline even. When you see the movie, you go to those days. The graphics are very good, and also the acting is very good. You want to see that movie in the theater. Experience it in the theater and you love it. Thank you.
ನಮಸ್ತೆ ಎಲ್ಲರಿಗೂ. ತುಂಬಾ ಚೆನ್ನಾಗಿದೆ ಸಿನಿಮಾನ, ದಯವಿಟ್ಟು ಮಿಸ್ ಮಾಡಬೇಡಿ, ಬಂದ್ ನೋಡಿ. ಯಾಕಂದ್ರೆ ಈ ಜನರೇಷನ್ ಅಲ್ಲಿ ಈ ತರ ಒಂದು ಮೈಥಾಲಜಿ ಕಾನ್ಸೆಪ್ಟ್ ಬರ್ತಾ ಇರೋದೇ ಕಡಿಮೆ ಆಗಿದೆ. ನಮ್ಮ ಈ ಜನರೇಷನ್ ಮಕ್ಕಳಿಗೆ ಇದನ್ನ ತೋರಿಸ್ಲೇಬೇಕು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದ್ ನೋಡಿ ಅಂತ ಕೇಳ್ಕೊತೀನಿ. All the best Tarakeshwara team.
Tarakeshwara ನಿಜವಾಗ್ಲೂ ಇಂಥ ಒಂದು ಸಿನಿಮಾ ಬಂದಿರೋದು ಕನ್ನಡದ ಒಂದು ಹೆಮ್ಮೆ ವಿಷಯ ಆಗಿದೆ. ಯಾಕಂದ್ರೆ ಬರೀ ಏನಂದ್ರೆ ಸಾಮಾನ್ಯ ಸಿನಿಮಾಗಳು ಬರ್ತಾ ಇದೆ, ಫ್ಯಾಮಿಲಿ ಬೇರೆ ಒಳ್ಳೆ ಸಂದೇಶ, ಈ ತರ ಸಿನಿಮಾಗಳು ಯುವ ಗೊತ್ತಿಲ್ಲದ ವಿಷಯನ ತೋರಿಸಿದ್ದಾರೆ. ಇದು ಬೇಕು, ಈಗ ಪ್ರೆಸೆಂಟ್ ಬೇಕು. ಯಾಕಂದ್ರೆ ನಾವು ಪಾಠ ಪುಸ್ತಕದಲ್ಲಿ ನೋಡ್ತಾ ಇರ್ತೀವಿ. ಸೊ ಈಗ ಒಂದು ದೃಶ್ಯವನ್ನು ನೋಡಿದ್ವಿ. ಒಳ್ಳೇದಾಗ್ಲಿ, ಎಲ್ಲರೂ ಬಂದು ಈ ಸಿನಿಮಾ ನೋಡ್ಲೇಬೇಕು. ಮತ್ತೆ ಈ ಪೌರಾಣಿಕ ಚಿತ್ರಗಳು ಹೆಚ್ಚಿನ ರೀತಿಯಲ್ಲಿ ಬರ್ಬೇಕು. ವಿಷಯಗಳು ತುಂಬಾ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಪುರುಷೋತ್ತಮ್ ಸರ್ ಬಹಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಗಣೇಶ್ ರಾವ್ ಸರ್ ಬಹಳ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಈ ಸಿನಿಮಾ ಗೆಲ್ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ಸರ್.
ಹೇಳಿ ಮೇಡಮ್.
ನಮಸ್ತೆ. ನಮ್ಮ ಗಣೇಶ್ ರಾವ್ ಅಭಿನಯಿಸಿರುವಂತ ತಾರಕೇಶ್ವರ ಸಿನಿಮಾ ಚೆನ್ನಾಗಿದೆ. ತುಂಬಾ ದಿವಸದ ಮೇಲೆ ಒಂದು ಪೌರಾಣಿಕ ಸಿನಿಮಾ ನೋಡಿದೆ. ಅವರು ನಿಜವಾಗ್ಲೂ ತಮ್ಮ ವಯಸ್ಸಿನ ಮರೆತು ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಡಬಲ್ ಆಕ್ಟಿಂಗ್ ಮಾಡಿದ್ದಾರೆ. ತಾರಕೇಶ್ವರನ್ ಆಗಿದ್ದಾರೆ, ಶಿವನೂ ಆಗಿದ್ದಾರೆ. ನಮ್ಮ ಪುರುಷೋತ್ತಮ್ ಸರ್ ಅವರ ನಿರ್ದೇಶನ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಸಿನಿಮಾಕ್ಕೆ ಜನಗಳು ಬರ್ಬೇಕು, ನೋಡಿ ಜನಗಳು ಪ್ರೇರೇಪಿಸ್ಬೇಕು ಜನಗಳಿಗೆ ಬಂದು. ಇದರಿಂದ ಪ್ರೊಡ್ಯೂಸರ್ ಬದುಕ್ತಾರೆ, ಕಲಾವಿದರು ಕೂಡ ಬದುಕ್ತಾರೆ ನೋಡಕ್ ಹೋದ್ರೆ. ಸಿನಿಮಾ ಚೆನ್ನಾಗಿದೆ, ಪೌರಾಣಿಕ ಚಿತ್ರ, ಮಾಮೂಲಿ ಸಿನಿಮಾಗಳ ತರ ಇಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಉತ್ತೇಜನ ಕೊಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಎಲ್ಲ ಕಲಾವಿದರು ತಮ್ಮ ಪಾತ್ರನ ಬಹಳ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಧನ್ಯವಾದ.
ಹೇಳಿ ಸರ್, ಸಿನಿಮಾ ಹೇಗಿತ್ತು, ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ. ನಾವು ಏನಂದ್ರೆ ಒಂದು ಪೌರಾಣಿಕ ಒಂದು ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ಚೆನ್ನಾಗಿ ಮಾಡಿದ್ದಾರೆ ಎಲ್ರು. ಆಮೇಲೆ ಕೆಲವು ಪಾತ್ರಗಳು ಬಹಳ ವಿಭಿನ್ನವಾಗಿದೆ. ನನಗೆ ತುಂಬ ಈ ಇಜರು ಹೀರೋ ಪಾತ್ರ ಇರುತ್ತೆ, ಅವರು ಹೈಲೈಟ್ ಅಲ್ಲಿ ಇರ್ತಾರೆ. ಅದಲ್ಲದೇನೆ ನನ್ಗೆ ಇಷ್ಟ ಆಗಿದೆ ಅಂದ್ರೆ ನಾರದನ್ ಪಾತ್ರ. ನಿಜವಾಗ್ಲೂ ಆ ನಾರದನ್ ಪಾತ್ರ ತುಂಬಾ ನನ್ಗೆ ಸಂತೋಷ ಕೊಡ್ತು. ಚೆನ್ನಾಗಿ ಮಾಡಿದ್ದಾರೆ. ಅದು ಸೈಜತೆ ನಿಜವಾಗ್ಲೂ ಆ ಪಾತ್ರಕ್ಕೆ ಅವರು ಆ ಪಾತ್ರಕ್ಕೆ ಏನ್ ತುಂಬಬೇಕು ತುಂಬಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇಂಥ ಚಿತ್ರಗಳು ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅಂತ ಇಂಥ ಚಿತ್ರ ಬಂದಿರೋದು ನಿಜವಾಗ್ಲೂ ಸಂತೋಷದ ವಿಷಯ. ಒಳ್ಳೇದಾಗ್ಲಿ, ಸಂತೋಷ.
Thank you sir. ಹೇಳಿ ಸಿನಿಮಾ ಬಗ್ಗೆ.
ತಾರಕೇಶ್ವರ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೂಡಿ ಬಂದಿದೆ ಸಿನಿಮಾ, ಬಹಳ ಖುಷಿ ಆಯ್ತು. ಯಾಕಂದ್ರೆ ಪೌರಾಣಿಕ ಚಿತ್ರಗಳು ಬಹಳಷ್ಟು ಜನ ಆಗಿತ್ತು ಬಂದು ಕರ್ನಾಟಕಕ್ಕೆ. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಗಣೇಶರಾವ್ ಕೇಸರ್ಕರ್ ಅವರು. ಎಲ್ಲ ತಂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಸಿನಿಮಾಗಳು ಬರಬೇಕು, ನಮ್ ಕನ್ನಡನೂ ಉಳಿಬೇಕು. ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ? ಯಾವ ಕ್ಯಾರೆಕ್ಟರ್?
ಗಣೇಶರಾವ್ ಕೇಸರ್ಕರ್ದು ಮತ್ತೆ ನಾರದ ಇದು ಚೆನ್ನಾಗಿ ಮಾಡಿದ್ದಾರೆ.
ತಾರಕೇಶ್ವರ ಸಿನಿಮಾ ತಾರಕಕ್ಕೇರಿದೆ. ಎಲ್ಲ ಆಡಿಯನ್ಸ್ ಬಂದು, ಎಲ್ಲ ನಮ್ಮ ಸಾರ್ವಜನಿಕರು ಮತ್ತೆ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡ್ಬೇಕು, ಎಲ್ಲ ಕಲಾಭಿಮಾನಿಗಳು. ಮತ್ತೆ ಈ ಸಿನಿಮಾ ನೋಡಿದ್ರೆ ಅಪ್ಪಾಜಿ ನೋಡ್ದಂಗ ಆಯ್ತು. ಬಬ್ರುವಾಹನ ಮತ್ತೆ ಭಕ್ತ ಪ್ರಹ್ಲಾದ ಸಿನಿಮಾ ನೋಡ್ದಂಗ ಆಯ್ತು. ಪೌರಾಣಿಕ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದಲ್ಲಿ ನೋಡಿ. ನಮ್ಮ ನಾಯಕ ನಟ ಗಣೇಶ್ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಪಾರ್ವತಿ ಪಾತ್ರದಲ್ಲಿ ನಮ್ಮ ಮಿಸ್ಟರ್ ಮಿಸಸ್ ಮನ್ಮಥ ಸಿನಿಮಾ ನನ್ಗೆ ಏನಾಗಿದ್ಲು, ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೂ ಶುಭ ಆಗ್ಲಿ, ಎಲ್ಲ ಶುಭ ಕೋರ್ಲಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಂಕರ್ ಭಟ್. ತಾರಕಾಸುರ ಒಂದು ಐತಿಹಾಸಿಕ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ಚಿತ್ರ ಬಹಳ ಕಡಿಮೆ. ಅದರಲ್ಲಿ ತಾರಕಾಸುರ ಆಗಿ ನಮ್ಮ ಗಣೇಶರಾವ್ ಕೇಸರ್ಕರ್ ವಿಜೃಂಭಿಸಿದ್ದಾರೆ ಹಾಗೂ ನಿರ್ಮಾಪಕರು ಕೂಡ ಈ ಚಿತ್ರದ ಮೂಲಕ ಆಗಿದ್ದಾರೆ. ಓಂಕಾರ್ ಪುರುಷೋತ್ತಮ್ ಅವರು ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಾನು ಕೂಡ ರಾಜ ವೈದ್ಯನಾಗಿ ಪಾತ್ರ ಮಾಡಿದ್ದೇನೆ. ಎಲ್ಲ ಕಲಾವಿದರು, ತಂತ್ರಜ್ಞ ಉತ್ತಮವಾದ ಕೆಲಸ ಮಾಡಿದ್ದಾರೆ. ನಾವು ಅಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಇಂತಹ ಚಿತ್ರಗಳನ್ನ ಪ್ರೋತ್ಸಾಹ ಮಾಡಿ ಇಡೀ ಒಂದು ಟೀಮ್ ಅನ್ನ ಉತ್ತೇಜನ ಮಾಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ತಾರಕೇಶ್ವರ ಸಿನಿಮಾ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈಗಾಗ್ಲೇ ನೋಡ್ತಾ ಇದೀರಾ, ಎಲ್ಲಾ ಫಿಲಂ ನಲ್ಲಿ ಈ ಡ್ರಗ್ಸ್ ಮಾರೋದಿರ್ಬೋದು ಅಥವಾ ಗಂಧ ಕಳ್ತನ ಮಾಡೋದು, ಆ ತರ ಫಿಲಂ ನ ಸಂದೇಶ ಕೊಡುವಂತ ಫಿಲಂ ನ ನೋಡ್ತಾ ಇದೀರಾ ಜನ. ಈ ತರ ಒಳ್ಳೆ ಸಿನಿಮಾನ ಬಂದು ನೋಡಿ, ಎಲ್ಲ ಇಡೀ ಫ್ಯಾಮಿಲಿ ಕುತ್ಕೊಂಡು ಶಿವ ಅಂದ್ರೆ ಏನು, ಶಿವನ್ ಪುರಾಣ ಅಂದ್ರೆ ಏನು, ಕತೆಗಳ್ದೆಲ್ಲ ಪೂರ್ತಿ ನಮ್ಗೆ ಅರ್ಥ ಆಗಂಗೆ ಒಂದು ಫಿಲಂ ನಲ್ಲಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ದಯವಿಟ್ಟು ನೀವೆಲ್ಲ ಬಂದು ವಾಟ್ಸ್ಆಪ್ ನಲ್ಲಿ ಸ್ಟೇಟಸ್ ಇಡೋದಲ್ಲ, ಶಿವ ಅದು ಸೋಮವಾರ ಬಂತಂದ್ರೆ ಬಂದು ಶಿವ ಪುರಾಣ, ಶಿವ ಕತೆ ಮಾಡಿರುವಂತ ಫಿಲಂ ನ ಬಂದು ನೋಡಿದಾಗ ನಿಮ್ಗೆ ಕತೆ ಅರ್ಥ ಆಗುತ್ತೆ, ಜನಕ್ಕೆ ಮಾಹಿತಿ ಸಿಗುತ್ತೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕಾರದ ಬಗ್ಗೆ. ಬಂದು ದಯವಿಟ್ಟು ನೋಡಿ ಅಂತ ಹೇಳ್ಕೊಂತೀನಿ. Thank you.
इस जमाने में ऐसी फिल्में देखने को मिलती नहीं है।
काफी अच्छा अटेम्प्ट किया इन्होंने माइथोलॉजिकल फिल्म बता करके, यानी भगवान का वगैरह बता करके, और इफेक्ट्स बहुत अच्छे थे, इनका भी एक्टिंग बहुत अच्छा रहा, कॉस्ट्यूम अच्छा रहा, सबका काम अच्छा रहा। और तारकेश्वर के साथ साथ वो बच्ची का भी काम अच्छा था, सुब्रमण्यम का। और इनके लिए ऑल the best, picture अच्छा रहे, लोगों ने देखना चाहिए, अच्छी फिल्म है। Thank you.
Response ಇದೆ.
ನೀವ್ ಹೇಳ್ಬೇಕೆಲ್ಲಾನು. ನಮ್ಗೆ ಒಂದು ಸಿನಿಮಾ ಆಗ್ಬೇಕಾದ್ರೆ ಕ್ಯಾಪ್ಟನ್ ಬಹಳ ಇಂಪಾರ್ಟೆಂಟ್ ಆಗಿ, ನ್ಯಾವಿಗೇಟರ್ ಅಥವಾ ಕ್ಯಾಪ್ಟನ್ ಅಂತ ಏನ್ ಕರಿತೀವಿ, ಡೈರೆಕ್ಟರ್ ಸಿನಿಮಾ ಇದು. ಅವರ ಪರಿಕಲ್ಪನೆ ಮತ್ತು ನಿರ್ಮಾಪಕರ ಗಣೇಶ್ ರಾವ್ ಕೇಸರ್ಕರ್ ಅವರ ಒಂದು ಪರಿಕಲ್ಪನೆ. ಇವತ್ತಿನ ಕಾಲಘಟ್ಟದಲ್ಲಿ ಪೌರಾಣಿಕ ಸಿನಿಮಾಗಳನ್ನ 80ರ ದಶಕದವರೆಗೂ ನಾವು ನೋಡಿ ಬೆಳೆದಂತವ್ರು. ಡಾಕ್ಟರ್ ರಾಜ್ಕುಮಾರ್ ಅಂತ ಮಹಾನ್ ಮೇರು ಕಲಾವಿದರ ಸಿನಿಮಾಗಳನ್ನ ನೋಡಿ ಬೆಳೆದಂತವ್ರು, ಭಕ್ತ ಪ್ರಹ್ಲಾದ, ಕವಿರತ್ನ ಕಾಳಿದಾಸ ಇಂಥ ಸಿನಿಮಾಗಳು ನೋಡಿ ಬೆಳೆದಂತವ್ರು. ಅದರ ಶೇಡು ನಮ್ಗೆ ಯಾವತ್ತೂ ಹೋಗಲ್ಲ. ಸೊ ಆ ಮಟ್ಟದಲ್ಲಿ ನನಗೂ ಈ ಸಿನಿಮಾದಲ್ಲಿ ನಾನು ಕರೆದಿದ್ದು ಬೇಸಿಕಲಿ ನಿರ್ದೇಶಕರು ನಿರ್ಮಾಪಕರು ಕರೆದಿದ್ದು ನನಗೆ ಕಾಸ್ಟ್ಯೂಮ್ ಮಾಡಕ್ಕೆ ಅಂತ ಹೇಳಿ. ಏನೋ ಒಂದು ಹೊಸ ಫೇಸ್ ಹುಡುಕ್ತಾ ಇದ್ರು. ಆ ಹೊಸ ಫೇಸ್ ಹುಡುಕುವಂತ ಕಾಲದಲ್ಲಿ ನಾರ್ದೊಂದು ಗೆಟಪ್ ಹಾಕಿ ಕ್ಯಾರೆಕ್ಟರ್ ಕೊಟ್ರು. ನಾನು ಹೇಳ್ದೆ, ನಾನು ಮಾಡಕ್ಕೆ ಮೋಸ್ಟ್ಲಿ ನಂಗೆ ಎಷ್ಟು ತಾಕತ್ತಿದೆ ನಂಗೆ ಗೊತ್ತಿಲ್ಲ, ಭಯನೂ ಇದೆ ನನಗೆ, ಯಾವ ತರ ಮಾಡ್ಬೇಕು ನಂಗೆ ಗೊತ್ತಿಲ್ಲ. ಪೌರಾಣಿಕ ಮಾಡಿಲ್ಲ, ಸಾಮಾಜಿಕ ಸಾಕಷ್ಟು ಸಿನಿಮಾಗಳು ಮಾಡಿದೀನಿ, ಧಾರಾವಾಹಿಗಳು ಮಾಡಿದೀನಿ, ಬಟ್ ಪೌರಾಣಿಕ ಸಿನಿಮಾ ಮಾಡೋಕೆ ಕಷ್ಟ ಅಂತ ನಾನು ಮೊದಲೇ ಹೇಳಿದ್ದೆ. ಆದ್ರೆ ನಿರ್ದೇಶಕರ ಶ್ರಮ ಮತ್ತು ಅವರು ಕೊಟ್ಟಂತ ಬಳುವಳಿ, ಅವ್ರು ಹೇಳ್ಕೊಟ್ಟಂತ ರೀತಿ ನನಗೆ ಇಷ್ಟು ಮಟ್ಟಿಗೆ ಮಾಡಕ್ ಸಾಧ್ಯ ಆಗಿದೆ. ನನ್ಗನ್ನಿಸ್ತು ಸಿನಿಮಾ ನೋಡಿದ್ಮೇಲೆ ನಾನು ಇನ್ನೂ ಜಾಸ್ತಿ ಎಫರ್ಟ್ ಹಾಕ್ಬೇಕಾಗಿತ್ತು ಅಂತ ನನ್ಗೆ ಅನಿಸುತ್ತೆ ಕ್ಯಾರೆಕ್ಟರ್ ನೋಡಿದ್ಮೇಲೆ. ಆಮೇಲೆ ಕನ್ನಡದ ಪ್ರೇಕ್ಷಕರು ಈ ತರ ಪೌರಾಣಿಕ ಸಿನಿಮಾಗಳಿಗೆ ಬಂದು ಸಿನಿಮಾಗಳನ್ನ ನೋಡ್ಬೇಕು, ಹರಸ್ಬೇಕು, ಹಾರೈಸ್ಬೇಕು. ಯಾಕಂದ್ರೆ ಕನ್ನಡದ ಮನಸ್ಸುಗಳಿಗೆ ಪೌರಾಣಿಕ ಸಿನಿಮಾ ಅಂದ್ರೆ ತುಂಬಾ ಇಷ್ಟ.
ನಾನೊಬ್ಳು ಸಮಾಜ ಸೇವಕಿ. ನಾನು ಎಲ್ಲಾ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ. ಈಗ ರೀಸೆಂಟ್ ಆಗಿ ಒಂದು ಪಿಕ್ಚರಲ್ಲೂ ಮಾಡಿದ್ದೀನಿ. ನಂಗೆ ರಂಜಿತಾ ಅನ್ನೋರು ನನ್ಗೆ ಗೆಳತಿ, ಆಸ್ ವೆಲ್ ಆಸ್ ಅವರು ಆಕ್ಟ್ ಮಾಡಿದ್ದಾರೆ ಈ ಮೂವಿಯಲ್ಲಿ. ನನ್ನನ್ನು ಅವ್ರು ಇನ್ವೈಟ್ ಮಾಡಿದ್ರು. ಈ ತಾರಕಾಸುರ ಅನ್ನೋದಲ್ಲೇ ಎಷ್ಟು ಪವರ್ ಇದೆ ಅಂದ್ರೆ, ಆ ಕೇಳಿದ್ರೆ ಏನೋ ಇದೆ ಇದರಲ್ಲಿ ಅನ್ನೋ ಒಂದು ಪಾತ್ರದಲ್ಲಿ ಒಂದು ಶಕ್ತಿ ಇದೆ. ಆಮೇಲೆ ಈಗಿನ ಜನರೇಷನ್ ಅಲ್ಲಿ ಈ ತರ ಒಂದು ಮೂವಿ ಬರಕ್ ಸಾಧ್ಯನೇ ಇಲ್ಲ. ಆದ್ರೂ ಅವರನ್ನ ಮನಸ್ಸಲ್ಲಿ ಪ್ರಿಪೇರ್ ಆಗಿ ಅವ್ರು ಇದನ್ನ ಮಾಡ್ಲೇಬೇಕು ಅನ್ನೋ ದಿಟ್ಟ ಮನ್ಸಿಂದ ಯಾರು ಬರ್ಲಿ ಬರ್ದಿರೋಗ್ಲಿ ಅಂತ ಆದ್ರೂ ನೋಡಿದೆ ತುಂಬಾ ಅಭಿಮಾನಿಗಳು ಬಂದಿದ್ದಾರೆ ಇಲ್ಲಿ. ನನ್ಗೂ ತುಂಬಾ ಹೆಮ್ಮೆ ಅನ್ನಿಸ್ತು, ತುಂಬಾ ಚೆನ್ನಾಗಿದೆ. ಆಮೇಲೆ ಕೆಲವೊಂದು ಈಗಿನ ಜನರೇಷನ್ ಮಕ್ಳು ಮರ್ತೋಗಿದ್ದಾರೆ ಮಹಾರಾಜ ಅಂದ್ರೆ ಹೇಗಿರ್ತಾರೆ ಅಂತ ಹೇಳಿ, ಮಹಾರಾಣಿ ಅಂದ್ರೆ ಹೇಗಿರ್ತಾರೆ ಅಂತ. ಅಂತವ್ರಿಗೆ ಇದು ಅವಕಾಶ. ಮಕ್ಕಳನ್ನೆಲ್ಲ ಕರ್ಕೊ ಬರೋದಾಗ್ಲಿ, ಸ್ಕೂಲ್ಗಳಲ್ಲಿ ಇದನ್ನ ಶೋ ತರ ಒಂದ್ ವೀಕೆಂಡ್ಸ್ ಅಲ್ಲಿ ಮಾಡಿ ಅವ್ರಿಗೆ ಪ್ರಚಾರ ಮಾಡೋದಾಗ್ಲಿ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಕ್ಯಾರೆಕ್ಟರ್ ವೈಸ್ ಅಲ್ಲಿ ತುಂಬಾನೇ ಇಂಪ್ರೂವೈಸ್ ಮಾಡ್ಕೊಂಡಿದ್ದಾರೆ. ತುಂಬಾನೇ ಅದು ತಳ್ಳಿ ನನಗೆ ಎಲ್ಲೂ ಬೋರಿಂಗ್ ಅನ್ನಿಸ್ಲಿಲ್ಲ, ಎಲ್ಲಾ ಕಡೆ ಲೈವ್ಲಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಧನ್ಯವಾದ.
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕುರುಕ್ಷೇತ್ರ ಬಿಟ್ರೆ ಯಾವ್ದು ಪೌರಾಣಿಕ ಸಿನಿಮಾಗಳು ಬಂದಿರಲಿಲ್ಲ. ಸೊ ನನ್ನ ನಿರ್ಮಾಣದ ಮೊದಲನೇ ಸಿನಿಮಾ ಒಂದು ಡಿಫ್ರೆಂಟ್ ಆಗಿ ಕೊಡ್ಬೇಕನ್ನೋ ಕಾರಣಕ್ಕೆ ಈ ತಾರಕೇಶ್ವರ ರೂಪದಲ್ಲಿ ಬಂದಿದ್ದೀನಿ. ಜೊತೆಗೆ ನಮ್ಮ ಡಿ ಬಾಸ್ ಇವರ ಒಂದು ಪ್ರೇರೇಪಣೆ ಮೇಲೆಗೆ ಈ ಸಿನಿಮಾನ ನಿರ್ಮಾಣ ಮಾಡಿ ಒಳ್ಳೆ ಅಭಿನಯ ಮಾಡಿದೀನಿ ಅಂತ ಎಲ್ಲ ನಮ್ಮ ಪ್ರೇಕ್ಷಕರು, ಆತ್ಮೀಯರು, ಗೆಳೆಯರೆಲ್ಲ ಹೇಳ್ತಾ ಇದಾರೆ. ತುಂಬಾ ಖುಷಿ ಆಗುತ್ತೆ. ಈ ಪ್ರೇಕ್ಷಕರ ಒಂದು ಮುಖದ ಒಂದು ಮಂದಹಾಸ ನೋಡಿದಾಗ ನಮ್ಗೆ ಎಷ್ಟೇ ನೋವಿದ್ರು ಕೂಡ ಅದು ನಮ್ಗೆ ಒಂಥರ ಒಳ್ಳೆಯ ಮಂದಹಾಸನೇ ಅದು. ಅಷ್ಟೇ ಖುಷಿ ಆಗ್ತಾ ಇದೆ. ನೋಡೋಣ, ಭಾರ ದೇವ್ರ ಮೇಲೆ ಹಾಕಿದೀವಿ. ಆ ಈಶ್ವರ ನಮ್ಮನ್ನ ಯಾವ ರೀತಿ ದಡ ಮುಟ್ಟಿಸ್ತಾನೆ ನೋಡೋಣ. ಅದಲ್ಲದೆ ಇವತ್ತು ಒಂದು ಮಲ್ಟಿ ಕ್ರೋರ್ ಸಿನಿಮಾ, ನಮ್ಮ ಶಿವರಾಜ್ ಕುಮಾರ್ ಅವರ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಸಿನಿಮಾ ಅಂದ್ಮೇಲೆ ಜಾಸ್ತಿ ಪ್ರೇಕ್ಷಕರು ಆ ಕಡೆ ಹೋಗಿರ್ತಾರೆ. ಆ ಒಂದು ಗಲಾಟೆನಲ್ಲೂ, ಆ ಒಂದು ಅಬ್ಬರದಲ್ಲೂ ನಮ್ಮ ತಾರಕೇಶ್ವರ ನೋಡಕ್ಕೆ ಜನ ಬಂದಿದ್ದಾರೆ ಅನ್ನೋದು ನಮ್ಮ ಸಂತೋಷ, ಖುಷಿ ಆಗ್ತಾ ಇದೆ. ನೋಡೋಣ, ಎಲ್ಲ ನಮ್ಮ ಪ್ರೇಕ್ಷಕ ವರ್ಗ ಬಿಟ್ಟಿದೀವಿ. ಜೊತೆಗೆ ನಮ್ಮ ಕರ್ನಾಟಕ ಸೇನೆಯ ಎಲ್ಲಾ ಪದಾಧಿಕಾರಿಗಳು ಈ ಸಿನಿಮಾನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಹಾಗಾಗಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ನಮ್ಮ ಬಸವರಾಜ್ ಪಡಕೋಟೆ ಅವರು ಬಂದಿದ್ದಾರೆ. ಇವರ ಒಂದು ಅಧ್ಯಕ್ಷತೆಯಲ್ಲಿ ನಮಗೆ ಬಹಳ ಬೆಂಬಲ ಕೊಡ್ತಾ ಇದ್ದಾರೆ. ಸುಮಾರು ಫ್ಲೆಕ್ಸ್ ಗಳನ್ನ ಹಾಕಿ ಕಾರ್ಯಕರ್ತರು ಆಟೋ ಮುಖಾಂತರ ಬಂದು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸೇನೆಗೆ ಧನ್ಯವಾದಗಳು ಸರ್. ಇನ್ನು ಬಿಕ್ಕಿದ್ದು ನಿಮ್ಮ ಮೀಡಿಯಾ ಮುಖಾಂತರ ಯಾವ ರೀತಿ ಜನ ಬೆಂಬಲ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹುಬ್ಳಿ, ಧಾರವಾಡ ಎಲ್ಲ ಒಳ್ಳೆ ಕಲೆಕ್ಷನ್ ಇದೆ ಆ ಕಡೆ ಎಲ್ಲ.
ಚೆನ್ನಾಗಿ ನಡೀತಾ ಇದೆ ಸರ್, ಒಳ್ಳೆ ಓಪನಿಂಗ್ಸ್ ತಗೊಂಡಿದೆ. ಯಾಕಂದ್ರೆ ಈ ಜಾನರ್ ಸ್ವಲ್ಪ ಜನಕ್ಕೆ ಇಷ್ಟ ಆದ್ರೆ ಖಂಡಿತ ಬಂದು ನೋಡ್ತಾರೆ. ಮೈಸೂರಲ್ಲಿ ಚೆನ್ನಾಗಿ ನಡೀತಾ ಇದೆ, ಹುಬ್ಳಿಲೂ ಚೆನ್ನಾಗಿ ಓಪನಿಂಗ್ಸ್ ಆಗಿದೆ. ಹುಬ್ಳಿನಲ್ಲೂ ಪಟಾಕಿ ಅದು ಇದೆಲ್ಲ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಇನ್ನು ಬಿಜಾಪುರಲ್ಲಿ ಓಪನಿಂಗ್ ಚೆನ್ನಾಗಾಗಿದೆ, ಆಮೇಲೆ ಮೈಸೂರಲ್ಲೂ ಚೆನ್ನಾಗಾಗಿದೆ, ಚಾಮರಾಜನಗರ ಚೆನ್ನಾಗಾಗಿದೆ. ನೋಡೋಣ, ಇನ್ನು ಭಗವಂತನ ಇಚ್ಛೆ.